Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ದತ್ತ ವಿದ್ಯಾಢ್ಯ ಲಕ್ಷ್ಮೀಶ ದತ್ತ ಸ್ವಾತ್ಮ ಸ್ವರೂಪಿಣೆ ಗುಣ ನಿರ್ಗುಣ ರೂಪಾಯ dattatreya ನಮೋಸ್ತುತೆ. ಅಧ್ಯಾಯ 15. ಶ್ರೀ ಗಣೇಶಾಯ ನಮಃ. ನಾಮಧಾರಕನೇ, ನೀನು ನಮ್ಮ ಶಿಷ್ಯ ಶಿರೋಮಣಿಯು. ಶ್ರೀ ಗುರುಚರಣದಲ್ಲಿ ನಿನ್ನ ಭಕ್ತಿಯು ಅಪಾರವಾಗಿದೆ. ನೀನು ಕೇಳಿದ ಪ್ರಶ್ನೆಗೆ ನನಗೆ ಉತ್ತರಿಸಲು ತುಂಬ ಸಂತೋಷವಾಗುತ್ತದೆ. ಶ್ರೀ ಗುರುಗಳ ಮಹಿಮೆಯು ಅಪಾರವಾಗಿ ಬೆಳೆಯಿತು. ಆಗ ಗುರುಗಳ ಹತ್ತಿರ ಜನರು ಅನೇಕ ಕಾಮನೆಗಳನ್ನು ಧರಿಸಿಕೊಂಡು ಅವುಗಳ ಪೂರ್ತಿಗಾಗಿ ಸುಳಿದಾಡಿ ಹತ್ತಿದರು. ಸಾಧುಗಳು ಅಸಾಧುಗಳು ಕೂಡಿಯೇ ಗುರುಗಳನ್ನು ಪೀಡಿಸಿ ಹತ್ತಿದರು. ಅದರಲ್ಲಿ ಧೂರ್ತರು, ವಂಚಕರು ಸ್ವಾರ್ಥಕ್ಕಾಗಿ ಗುರುಗಳ ಶಿಷ್ಯರಾಗಿ ಹತ್ತಿದರು. ಇವರೆಲ್ಲರೂ ಗುರುಗಳ ದುರುಪಯೋಗ ಮಾಡಿಕೊಳ್ಳಲಾರಂಭಿಸಿದರು ಅಂತ ಸಿದ್ಧಮುನಿಯು ನಾಮಧಾರಕನಿಗೆ ಹೇಳುತ್ತಾ ಹೋಗ್ತಾರೆ. ಆ ಕಾರಣ ಶ್ರೀ ಗುರುಗಳು ಕೆಲವು ದಿವಸಗಳ ಮಟ್ಟಿಗಾದರೂ ಗುಪ್ತವಾಗಿರಬೇಕು ಅಂತ ನಿಶ್ಚಯಿಸಿದರು. ಅದರಿಂದ ಡಾಂಬಿಕ ಶಿಷ್ಯರು ಇಲ್ಲದಂತಾಗಿ ಸತ್ಶಿಷ್ಯರು ಮಾತ್ರ ಉಳಿಯುವರು ಅಂತ ಅವರು ನಿಶ್ಚಯಿಸಿದರು. ಹಿಂದಕ್ಕೆ ಪರಶುರಾಮನು ಅವತರಿಸಿ ಭೂಮಿಯನ್ನು ಕ್ಷತ್ರಿಯರಹಿತರವನ್ನಾಗಿ ಮಾಡಿದ ಅಲ್ವಾ? ತಾನು ಗೆದ್ದ ರಾಜ್ಯವನ್ನೆಲ್ಲ ಬ್ರಾಹ್ಮಣರಿಗೆ ಕೊಟ್ಟ. ಇಷ್ಟಾದರೂ ವಿಪ್ರರ ಆಶೆ ಪೂರ್ಣವಾಗಲಿಲ್ಲ. ಆತ ಪಶ್ಚಿಮ ಸಮುದ್ರದ ತೀರಕ್ಕೆ ಹೋಗಿ ಕುಳಿತುಕೊಳ್ತಾನೆ. ಆಗ ಅಲ್ಲಿಗೂ ಬಂದು ಪುನಃ ಇನ್ನಷ್ಟು ಭೂಮಿಯನ್ನು ಕೊಡು ಅಂತ ಕೇಳ್ತಾರೆ. ಆಗ ಪರಶುರಾಮನು ಅವರ ಆಶೆಯನ್ನು ಕಂಡು ಬೇಸತ್ತು ತಾನು ವಾಸಿಸುವ ಸ್ಥಳವನ್ನು ಅವರಿಗೆ ಕೊಟ್ಟು ತಾನು ಸಮುದ್ರದ ಮಧ್ಯದಲ್ಲಿ ಹೋಗಿ ಗೌಪ್ಯವಾಗಿ ಕುಳಿತುಕೊಂಡ್ಬಿಡ್ತಾನೆ. ಕಾರಣ, ಆಸೆಯು ಬಹಳ ಕೆಟ್ಟದ್ದು ಇರುತ್ತದೆ, ಅದಕ್ಕೆ ಮಿತಿ ಎಂಬುದೇ ಇರುವುದಿಲ್ಲ. ಶ್ರೀ ಗುರುವಿನ ಹತ್ತಿರ ನಾನಾ ಜಾತಿಯ ಜನರು ಬರ್ತಾ ಇದ್ರು. ವರ ಕೊಡಿರಿ ಅಂತ ಉಪದ್ರವ ಕೂಡ ಕೊಡ್ತಾ ಇದ್ರು. ಶ್ರೀ ಗುರು ವಿಶ್ವವ್ಯಾಪಕ ಆದ ಜಗದೀಶ್ವರನು ಇದ್ದು ಅವರಿಗೆ ಯಾವುದೇ ತರಹದ ಅಶಕ್ಯವಾಗಿರಲಿಲ್ಲ. ಅವರವರ ಪಾತ್ರತೆಗಳನ್ನು ನೋಡಿಕೊಂಡು ಅವರನ್ನು ಅನುಗ್ರಹಿಸಿ ಕಳಿಸ್ತಾ ಇದ್ರು. ಒಂದು ದಿವಸ ಅವರು ಎಲ್ಲ ಶಿಷ್ಯರನ್ನು ಹತ್ತಿರ ಕರೆದು, ಶಿಷ್ಯವೃಂದವೇ, ನೀವೆಲ್ಲರೂ ತೀರ್ಥಯಾತ್ರೆಗೆ ಹೋಗಿರಿ. ಬಹುಧಾನ್ಯ ಸಂವತ್ಸರದಲ್ಲಿ ನಾವು ಶ್ರೀಶೈಲಕ್ಕೆ ಬರ್ತೇವೆ. ಆಗ ಬಂದು ನಮ್ಮ ಹತ್ತಿರ ನೀವು ನಿಲ್ಲಬೇಕು. ಈ ಬ್ರಹ್ಮಾಂಡದಲ್ಲಿ ಕಾಶಿಯು ತೀರ್ಥರಾಜವೆಂದು ಪ್ರಖ್ಯಾತವಾಗಿದೆ.
ಗಂಗಾದ್ವಾರದಂತೆ ಇರುತ್ತದೆ. ಇದಲ್ಲದೆ ಇನ್ನೂ ಕೆಲವು ತೀರ್ಥಕ್ಷೇತ್ರಗಳಿವೆ. ವರುಣ, ಶರಾವತಿ, ಚಂದ್ರಭಾಗ, ರೇವತಿ, ಸರಯು, ಗೋಮತಿ, ಮಂದಾಕಿನಿ, ಫಾಲ್ಗುಣಿ, ಭೀಮಾ, ಗೋದಾವರಿ, ಕೃಷ್ಣ, ಕಾವೇರಿ, ಮಲಪಹಾರಿ, ತುಂಗ, ಅಲಕನಂದ ಇತ್ಯಾದಿ ತೀರ್ಥಗಳಿವೆ. ಅಯೋಧ್ಯ, ಮಥುರಾ, ಆವಂತಿ, ಕುರುಕ್ಷೇತ್ರ, ದ್ವಾರಕಾ, ಜಗನ್ನಾಥ, ಗಾಣಗಾಪುರ, ಕೊಲ್ಹಾಪುರ, ಪಂಢರಪುರ, ರಾಮೇಶ್ವರ, ಶ್ರೀರಂಗ, ಕನ್ಯಾಕುಮಾರಿ, ವೆಂಕಟಗಿರಿ, ಶ್ರೀಶೈಲ, ಭುವನೇಶ್ವರಿ, ಅಹೋಬಲ ಇತ್ಯಾದಿ ಕ್ಷೇತ್ರಗಳಿವೆ. ಸದ್ಯಕ್ಕೆ ಈ ತುಸುವನ್ನು ನಾವು ನಿಮಗೆ ಹೇಳ್ತೇವೆ. ಅಲ್ಲಲ್ಲಿಯ ವಿಶೇಷ ಮಹಾತ್ಮತೆಯನ್ನು ತಿಳಿದುಕೊಂಡು ವಿಧಿವತ್ತಾಗಿ ಯಾತ್ರೆಯನ್ನು ಮಾಡಿಕೊಂಡು ಬನ್ನಿರಿ ಅಂತ ಹೇಳ್ತಾರೆ. ಈ ಮೇರೆಗೆ ಶ್ರೀ ಗುರುನಾಥನು ಎಲ್ಲ ಶಿಷ್ಯರಿಗೆ ಅಪ್ಪಣೆಯನ್ನು ಮಾಡಲು ಅವರು ಗುರುಚರಣಗಳಿಗೆ ಭಕ್ತಿಯಿಂದ ನಮಿಸಿ ಹೊರಟು ಹೋಗ್ತಾರೆ. ಶ್ರೀ ಗುರುಗಳು ಮಾತ್ರ ಗುಪ್ತ ರೂಪದಿಂದ ಒಂದು ವರ್ಷ ವೈಜನಾಥಲ್ಲಿ ವಾಸವಾಗಿರ್ತಾರೆ. ಆಗ ಅವರ ಹತ್ತಿರ ಸಿದ್ಧಯೋಗಿ, ಅಂದರೆ ನಾನೊಬ್ಬನೇ ಇದ್ದೆ ಅಂತ ಸಿದ್ಧಯೋಗಿ ನಾಮಧಾರಕನಿಗೆ ಹೇಳಿದಲ್ಲಿಗೆ ಶ್ರೀ ಗುರುಚರಿತ್ರೆಯ 15ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಗುರುಭ್ಯೋ ನಮಃ.